10 ಜನ ಪ್ರಜ್ಞಾವಂತ ಲೀಡರ್ ಉಟ್ಕೋತಾರೆ. ನಾವು ತೋರಿಸ್ತೀವಿ ಸ್ವಾಮಿ, ನಾವು ಸಂವಿಧಾನಬದ್ಧವಾಗಿ ನಮ್ಮ ಓಟಿನ ಮುಖಾಂತರ ನಾವು ತೋರಿಸ್ತೀವಿ. ಕೋರ್ಟ್ಗಳಲ್ಲಿ ಸಾರ್ವಜನಿಕ ಹಿತಾಸಕ್ತಿ ದಾವೆ ಅರ್ಜಿ, ಪಬ್ಲಿಕ್ ಇಂಟ್ರೆಸ್ಟ್ ಲಿಟಿಗೇಷನ್ ಇನ್ನೂ ಜೀವಂತವಾಗಿದೆ. ನಮಗೆ ಹೈಕೋರ್ಟ್, ಸುಪ್ರೀಂ ಕೋರ್ಟ್ ಮೇಲೆ ನಂಬಿಕೆ ಇದೆ. ಹೋಗ್ತೀವಿ, ಕಾನೂನು ಮೊರೆ ಹೋಗ್ತೀವಿ. ಅಟ್ಲೀಸ್ಟ್ ನೀವು ಈ ವರದಿ ನೋಡ್ಮೇಲಾದ್ರೂ ಬಂದು, ನಿಮಗೆ ಓಟ್ ಹಾಕಿರೋ ಕರ್ಟೆಸಿಗಾದ್ರೂ ಬಂದು ಜನಗಳ ಕಷ್ಟ ಸುಖ ಕೇಳಿ. ಇಲ್ಲ ಈಗ ನಾನು ದೌರ್ಜನ್ಯ ಮಾಡ್ತೀನಿ ಹಾಗೆ ಹೀಗೆ ಅಂದರೆ ನೇರವಾಗಿ ಒಂದ್ಲೈನ್ ಹೇಳ್ಬಿಡಿ, ನಾನು ಇರೋದೇ ದೌರ್ಜನ್ಯ, ನಂದು ದಪ್ಪ ಚರ್ಮ, ನಾನು ಯಾರಿಗೂ ರೆಸ್ಪಾನ್ಸ್ ಮಾಡಲ್ಲ ಅಂತ. ಏನು ತೊಂದರೆ ಇಲ್ಲ, ಏನು ತೊಂದರೆ ಇಲ್ಲ. ನಿಮ್ದು 5 ವರ್ಷ, ಇನ್ನೊಂದು 2 ವರ್ಷ ನಾವು ನೋಡ್ತೀವಿ ಸರ್, ನಾವು ನೋಡ್ತೀವಿ. ನಾವು ನೋಡ್ತೀವಿ. ಅದಲ್ಲದೆ ನಾನೀಗ ಬರೀ ಕಾಂಗ್ರೆಸ್ ಅವ್ರಿಗೆ ಮಾತ್ರ ಕೇಳ್ತಾ ಇಲ್ಲ, ಬೇರೆ ಎಲೆಕ್ಷನ್ ಟೈಮಲ್ಲಿ ಬಿಜೆಪಿ ಅವರು, ಜೆಡಿಎಸ್ ಅವರು ಬಂದು ಓಟ್ ಕೇಳ್ತಿರಲ್ಲ, ಏನು ಸತ್ತೋಗ್ಬಿಟ್ಟಿದ್ರ ನೀವೆಲ್ಲ? ನೀವೆಲ್ಲ ಸತ್ತೋಗಿದ್ರ ನನಗೆ ಗೊತ್ತಾಗಿತ್ತಿಲ್ಲ. ನೀವೆಲ್ಲ ಪ್ರಜಾಪ್ರಭುತ್ವದ ಕೇಳಿ ಏನು ಮಾಡ್ತಾ ಇದ್ರು ನನಗೆ ಅರ್ಥವೇ ಆಯ್ತಲ್ಲಪ್ಪ. ದಯವಿಟ್ಟು ಈ ವಾಹಿನಿ ಮುಖಾಂತರ, ಈಡನ್ಸ್ ನ್ಯೂಸ್ ವಾಹಿನಿ ಮುಖಾಂತರ ನೋಡಿಕೊಂಡು ನೀವಾದ್ರೂ ಬದುಕಿದ್ದೀನಿ ಅಂತಾರ ಬಂದು ತೋರಿಸಿ. ಇಷ್ಟು ಜನಗಳ ಪೊಲೀಸ್ಗಳನ್ನ ಪಾಪ ಅಲರ್ಟ್ ಮಾಡ್ಬಿಟ್ಟು ನಮ್ಮ ಜನಗಳಿಗೆ ಭಯ ಹುಟ್ಟಿಸ್ಬಿಟ್ಟು ಒಳ್ಳೆ ದೌರ್ಜನ್ಯ ಕೆಲಸ ಮಾಡಿದಿರ. ದಲಿತ ವಿರೋಧಿ ಮಾದೇವಪ್ಪವ್ರಿಗೆ ಧಿಕ್ಕಾರ.